ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಮತ್ತೊಂದು ಹಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಇನ್ನು ಬೆಳಗಿನ ತಿಂಡಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಬೆಳಗಿನ ತಿಂಡಿಗೆ ಇಲ್ಲಿ ಸೆಟ್ ದೋಸೆ ಮಾಡ್ತಾ ಇದ್ದೇನೆ. ಇನ್ನು ಬೇಸಿಗೆ ಕಾಲ ಆಗಿದ್ದರಿಂದಾಗಿ ಹಿಟ್ಟು ಚೆನ್ನಾಗಿ ಉದುಗು ಬಂದಿತ್ತು, ಹಾಗಾಗಿ ದೋಸೆನೂ ಸಾಫ್ಟಾಗೇ ಬಂದಿತ್ತು ಅಂತ ಹೇಳ್ಬೋದು. ಇಲ್ಲಿ ಸೆಟ್ ದೋಸೆಗೆ ಚಟ್ನಿ ಮಾಡಿದ್ದೆ. ಇದಾದ ನಂತರ ಅನ್ನ ಬೇಯೋದಕ್ಕೆ ಇಟ್ಬಿಟ್ಟು ಬಟ್ಟೆ ಒಗಿಲಿಕ್ಕೆ ಹಾಕಬೇಕಿತ್ತು. ಬಟ್ಟೆ ಒಗಿಲಿಕ್ಕೆ ನೀರಿರಲಿಲ್ಲ, ಹಾಗಾಗಿ ನೀರು ಬಿಡೋಣ ಅಂತ ಈಗ ಪಂಪ್ ಸೆಟ್ ಹತ್ರ ಹೋಗ್ತಾ ಇದ್ದೇನೆ. ಅಲ್ಲಿ ಹೋಗಬೇಕಿದ್ರೆ ಒಂದು ಕಲರ್ಫುಲ್ಲಾಗಿರುವಂತಹ ಚಿಟ್ಟೆ ಕಂಡಿತ್ತು. ಅದರೊಟ್ಟಿಗೆ ರೋಡಲ್ಲೊಂದು ಮುಂಗುಸಿ ಕಂಡಿತ್ತು, ಒಟ್ಟಿಗೆ ಒಂದು ನವಿಲು ಕೂಡ. ಅದನ್ನು ನಿಮ್ಮ ಜೊತೆಗೆ ತೋರಿಸೋಣ ಅಂತ ಅಂದ್ಕೊಂಡ್ರೆ ಮುಂಗುಸಿ ಮಾತ್ರ ಆಚೆ ಓಡಿ ಹೋಗಿತ್ತು. ಆಮೇಲೆ ನವಿಲು ಕಂಡಿತ್ತು. ಬಟ್ಟೆ ಎಲ್ಲ ಒಗ್ದಾಗಿ ಒಣಗಾಕುವ ಟೈಮ್ ಈಗ.
ಇದನ್ನು ಕಟ್ಟಬೇಕೀಗ. ಕಟ್ಟಿ ಮತ್ತೆ ಮಗನ ಬಟ್ಟೆ ಇದೆ ಅಲ್ಲ, ಅದನ್ನೆಲ್ಲ ಒಣಗಾಕಬೇಕು. ಅದಾದ ನಂತರ ಬೆಲ್ಲ ಗುದ್ದಿ ಮತ್ತೆ ಊಟ ಮಾಡಬೇಕು. ಇವಾಗ ಹೋಗಿದ್ದೆ ಅದರದ್ದು ರಾತ್ರಿ ಒಂದು ಫಂಕ್ಷನಿಗೆ ಹೋಗಿದ್ದೆ, ಅದರದ್ದು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಅದು ಊರಲ್ಲಿ ನಾಟಕ ಎಲ್ಲ ಇತ್ತು ಅದರದ್ದು. ಆಮೇಲೆ ಇದೊಂದು ಸೀರೆ ಮೊನ್ನೆ ಒಂದು ಬೊಜ್ಜಕ್ಕೆ ಹೋಗಿದ್ದೆ, ಅದರದ್ದು. ಇದೆಲ್ಲ ಕೈಯಲ್ಲೇ ಒಗ್ದಿದ್ದು, ಕೈಯಲ್ಲಿ ಒಗೆದು ಒಣಗಲಿಕ್ಕೆ ಹಾಕಿದ್ದು. ಈಗ ಮಿಕ್ಕಿರುವುದನ್ನೆಲ್ಲ ಒಣಗಲಿಕ್ಕೆ ಹಾಕಬೇಕು. ಇದನ್ನು ಹೋಗಿ ಮಡಿಚಿಡಬೇಕೀಗ. ಆಮೇಲೆ ಬೆಲ್ಲ ಗುದ್ದಬೇಕು. ಆಮೇಲೆ ಗರ್ಗ ತರುವ ಅಂತ ಅಂದ್ಕೊಂಡಿದ್ದೆ, ಗರ್ಗ ತರಲಿಕ್ಕೆ ಹೋಗುವ ಅಂತ ಅಂದ್ಕೊಂಡೆ. ಲೇಟ್ ಆಯಿತು ತುಂಬ. ಒಂದು ಈಗ ಎಷ್ಟಪ್ಪ ಗಂಟೆ, 12:45 ಏನಾಗ್ತಾ ಬಂತು. ಫುಲ್ಲು ತಂಪಾಗಿದೆ ಆಯಿತಾ. ಈ ಇದರದ್ದು ಯಾವುದು ರಬ್ಬರ್ ಗಿಡದ ಒಮ್ಮೆ ಎಲೆ ಎಲ್ಲ ಉದುರೋಗ್ಬಿಟ್ಟು ಈಗ ಹೊಸ ಎಲೆ ಬಂದುಬಿಟ್ಟಿದೆ. ಫುಲ್ಲು ತಂಪಾಗಿದೆ ಇಲ್ಲಿ. ಇಲ್ಲಿ ನಿಂತ್ಕೊಳ್ಳಿಕ್ಕೆ ಏನೋ ಖುಷಿ ಆಗ್ತಾ ಇದೆ. ಹಾಗೆ ಹಾಗೆ ಈಗ ಬಟ್ಟೆನ ಒಣಗಾಕಬೇಕು. ಮತ್ತು ವಾಪಸ್ಸಲ್ಲಿ ಬಟ್ಟೆನ ಒಗಿಲಿಕ್ಕೆ ಹಾಕಿದ್ದೇನೆ, ಅದನ್ನು ಕೂಡ ಒಣಗಾಕಬೇಕು.
ಒಣಗಲಿಕ್ಕೆ ಹಾಕ್ತಾ ಹಾಕ್ತಾ ನಿಮ್ಮ ಜೊತೆಗೆ ನಾನಿಲ್ಲಿ ಅಜಕ್ಕೆ ಮಾತಾಡುವ ಅಂತ ಅಜಕ್ಕೆ ಮಾತಾಡ್ತಾ ಇದ್ದೇನೆ ಅಂತ ಹೇಳ್ಬೋದು.
ಚೂಡಿದಾರ ನಾನೇ ಹೊಲಿದಿರುವಂಥದ್ದು, ಅಂಬ್ರೆಲ್ಲ ಚೂಡಿದಾರ. ನಾನು ಹಾಕ್ಕೊಳ್ತೇನೆ ಇವಾಗಲೂ. ನಾನು ತುಂಬ ವೀಡಿಯೋದಲ್ಲೆಲ್ಲ ಹಾಕ್ಕೊಂಡಿದ್ದೇನೆ ನೋಡಿ, ಈ ಥರ ಇದೆ. ಇದೊಂದು ಸೀರೆಯಲ್ಲಿ ಹೊಲಿದಿರುವಂಥದ್ದು ಆಯಿತಾ, ನಾನೇ ಹೊಲಿದಿರುವಂಥದ್ದು ಅಂಬ್ರೆಲ್ಲ ಚೂಡಿದಾರ. ಈ ಸೀರೆನ ನಾನು ವರ್ಕ್ ಮಾಡಬೇಕಿದ್ರೆ ಈ ಸೀರೆನ ಉಟ್ಟು ಉಟ್ಟು ನನಗೆ ಬೇಜಾರಾಗೋಗಿತ್ತು. ಆ ನಂತರ ಟೈಮ್ ಇತ್ತಲ್ಲ, ಟೈಮ್ ಇರುವಾಗೆಲ್ಲ ನಾನು ಚೂಡಿದಾರ ಹೊಲಿದಿರುವಂಥದ್ದು. ಒಳಗೆ ಲೈನಿಂಗ್ ಮಾತ್ರ ಕೇಳಬೇಡಿ. ಇಲ್ಲಿ ನೋಡಿ, ಇಲ್ಲಿಂದ ಹಾಫಿಗೆ ಲೈನಿಂಗ್ ಇಟ್ಟಿರುವಂಥದ್ದು ಇದು. ಇಲ್ಲಿ ಹಾಫಿಗೆ ಲೈನಿಂಗ್ ಇಟ್ಟಿದ್ದೇನಲ್ಲ, ಇದು ಕೂಡ ಅಷ್ಟೇ ಒಂದು ಚೂಡಿದಾರದ ಶಾಲನ್ನು ಕಟ್ ಮಾಡಿ ಇಟ್ಟಿರುವಂಥದ್ದು ನಾನು. ಇದಕ್ಕೆ ಜಾಸ್ತಿ ಲೈನಿಂಗ್ ಬೇಕಾಗ್ತದೆ. ಚೂಡಿದಾರದ ಶಾಲೆಲ್ಲ ದೊಡ್ಡದಿರ್ತದಲ್ಲ, ಅದು ಅಷ್ಟೇ ಚೂಡಿದಾರ ಹಾಕಿ ಹಾಕಿ ಸಾಕಾಗೋಗಿತ್ತು. ಶಾಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಇವಾಗಲೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಈ ರೀತಿ ಯೂಸ್ ಮಾಡೋಣ ಅಂತೇಳಿ ಇದಕ್ಕೆ ನಾನು ಲೈನಿಂಗಾಗಿ ಇದನ್ನು, ಅದು ಇನ್ನೊಂದು ಚೂಡಿದಾರದ ಇದಿರುತ್ತಲ್ಲ, ಶಾಲ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿ ಹೊಲಿದಿರುವಂಥದ್ದು. ಈಗಲೂ ಅಷ್ಟೇ ತುಂಬ ಬಾರಿ ಹಾಕಿದ್ದೇನೆ ನಾನು ಇದನ್ನು, ಆದ್ರೂ ಅಷ್ಟೇ ತುಂಬ ಚೆನ್ನಾಗಿದೆ. ಕಲ್ಲರು ಸಾಫ್ಟಾಗಿದೆ, ಹಾಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗ್ತದೆ. ಹಾಗೆ ಆಮೇಲೆ ಈ ಚೂಡಿದಾರನೂ ಅಷ್ಟೇ ನಾನೇ ಹೊಲಿದೆ. ಇನ್ನೊಂದು ಚೂಡಿದಾರದ್ದು ವೇಲಿತ್ತು ನೋಡಿ, ಇಲ್ಲಿ ನೋಡೋಗ್ಲೇ ಗೊತ್ತಾಗ್ಬೋದು ನಿಮಗೆ. ಸೇಮ್ ಕಲರ್ ಕಾಟನ್ ಚೂಡಿದಾರದ್ದು ವೇಲಿತ್ತು. ಆ ವೇಲ್ನ ಇಲ್ಲಿ ಲೈನಿಂಗ್ ಆಗಿ ಯೂಸ್ ಮಾಡಿರೋದು ನಾನು ಇದಕ್ಕೆ, ಈ ಚೂಡಿದಾರಕ್ಕೆ. ಇದು ಕಲರ್ ಕೂಡ ಸೇಮ್ ಇದೆ ಅಲ್ಲ, ಒಂದೇ ಕಲರ್ ಅಲ್ಲ, ಹಾಗೆ. ಹಾಗಾಗಿ ಚೂಡಿದಾರದ್ದು ಪ್ಯಾಂಟು ಚೂಡಿದಾರ ಎಲ್ಲ ಹರಿದೋಗ್ತದೆ, ಆದರೆ ವೇಲ್ ಮಾತ್ರ ಹರಿದೋಗೋದಿಲ್ಲ ಆಯಿತಾ ಸಾಮಾನ್ಯವಾಗಿ. ಅದನ್ನು ಸುಮ್ಮನೆ ಹಾಗೆ ಬಿಸಾಕೋದಕ್ಕಿಂತ ಈ ರೀತಿ ಯೂಸ್ ಮಾಡ್ಬೋದು ಅಂತ. ಇನ್ನು ವರ್ಕ್ ಮಾಡಬೇಕಿದ್ರೆ ನನಗೆ ವೀಕ್ಲಿ 2 ಟೈಮ್ಸ್, ಅಂದರೆ ಬುಧವಾರ ಮತ್ತು ಶನಿವಾರ ಚೂಡಿದಾರ ಹಾಕಲಿಕ್ಕಿತ್ತು. ಹಾಗಾಗಿ ತುಂಬಾ ಚೂಡಿದಾರಗಳಿದ್ವು. ಎಲ್ಲ ಹೀಗೇನೆ ಅರ್ಧಂಬರ್ಧ ಹಾಕಿ ಎಲ್ಲ ಬಿಸಾಕಿರುವಂಥದ್ದು. ಈಚೆಗೆ ಮಾತ್ರ ಹೊಲಿದಿರೋ ತುಂಬಾ ಕಡಿಮೆ ಅಂತ ಹೇಳ್ಬೋದು ನಾನು. ಹಾಗೆ ಇದು ನಾನು ಫಸ್ಟ್ ಟೈಮ್ ಹೊಲಿದಿರೋದು ಆಯಿತಾ. ನೋಡಿ, ನಾನು ಇವತ್ತು ಅಂದ್ಕೊಂಡೆ ಇಲ್ಲ ಈ ರೀತಿ ಒಂದು ವಿಡಿಯೋ ಮಾಡ್ತೇನೆ ಅಂತ. ಅದೇನೋ ಗೊತ್ತಿಲ್ಲ, ಇದನ್ನು ಬಿಸಾಕ್ಲಿಕ್ಕೇ ಮನಸ್ಸಾಗೋದಿಲ್ಲ ನನಗೆ. ತುಂಬ ಇಷ್ಟದ ಚೂಡಿದಾರ, ಸರಿಯೇ ಆಗಲಿಲ್ಲ ಆಯಿತಾ, ಒಟ್ಟಾರೆ ಹೊಲಿದಿರೋದು. ಇಲ್ಲಿ ನೆಕ್ಕೆಲ್ಲ ಎಷ್ಟು ಇಡಬೇಕು ಅಂತ ಏನೂ ಗೊತ್ತಿಲ್ಲ. ಆಗೆಲ್ಲ ಯೂಟ್ಯೂಬೆಲ್ಲ ಅಷ್ಟು ಯೂಸ್ ಮಾಡ್ತಾನೂ ಇರಲಿಲ್ಲ ನಾನು. ಸುಮ್ಮನೆ ಹಾಗೇನೆ ಒಂದು ಕಟ್ ಮಾಡಿ ಹೊಲಿದಿರುವಂಥದ್ದು. ಇಲ್ಲಿ ನೋಡಿ, ಇದು ನೋಡಿ, ಇಲ್ಲಿ ಇದು ಅಗಾಲ ಆಗಿದೆ ಇಲ್ಲಿ. ಅದು ಇದು ಕಟ್ ಅದು ನೆಕ್ ಕಟ್ ಮಾಡಿದ್ದು ಅಗಲ ಆಯಿತು ಅಂತೇಳಿ ಇಲ್ಲೊಂದು ಈ ಥರ ಪೈಪಿಂಗ್ ಥರ ಇಟ್ಟಿರುವಂಥದ್ದು. ಹಾಗೆ ತುಂಬಾ ಇಷ್ಟದ ಚೂಡಿದಾರ ನನಗೆ, ಹಾಕಲಿಕ್ಕೂ ಅಷ್ಟೇ ಸಾಫ್ಟಾಗಿರ್ತದೆ. ಹಾಗೆ ಇದನ್ನು ಬಿಸಾಕ್ಲಿಕ್ಕೇ ಮನಸ್ಸಾಗೋದಿಲ್ಲ ಆಯಿತಾ. ಹಳೇದು ಅಂದರೆ ಹಳೇದು ಅಂತ ಹೇಳ್ಬೋದು ನೋಡಿ, ತುಂಬ ಹಳೆ ಚೂಡಿದಾರ. ಯಾವತ್ತಾದರೂ ಒಮ್ಮೆ ನಾನು ಯೂಸ್ ಮಾಡ್ತಾ ಇರ್ತೇನೆ ಇದನ್ನು, ಬಿಸಾಕ್ಲಿಕ್ಕೇ ಮನಸ್ಸಿಲ್ಲ. ಇದರ ನಂತರ ಎಷ್ಟೋ ಹೊಲಿದಿದ್ದು ಎಲ್ಲ ಹರಿದು ಬಿಸಾಕಿ ಎಲ್ಲ ಆಯಿತು ನನಗೆ. ಎಷ್ಟೋ ಹೊಲಿದಿರುವಂಥದ್ದನ್ನು ನಾನು ಹಾಗೆಯೇ ಬಿಸಾಕಿದ್ದೇನೆ, ಆದರೆ ಇದನ್ನು ಮಾತ್ರ ಹಾಗೆಯೇ ಇಟ್ಕೊಂಡಿದ್ದೇನೆ ನೆನಪಿಗಿರಲಿ ಅಂತ. ಹಾಗೆ ಹಾಗೆ ಯಾವತ್ತಾದ್ರೊಮ್ಮೆ ಯೂಸ್ ಮಾಡ್ತೇನೆ. ಹಾಗೆ ನೋಡಿ, ಬಟ್ಟೆ ಒಗೆಯುವಾಗಲೂ ನಂದೊಂದು ಬಟ್ಟೆ ಒಣಗಾಕುವಾಗಲೂ ನಂದೊಂದು ಸ್ಟೋರಿ ಏನೋ ನೆನಪಾಯಿತು ನನಗೆ, ಹಾಗೆ ನಿಮ್ಮ ಹತ್ರ ಹೇಳ್ಕೊಂಡೆ. ಏನು ಬೇಕು ಅಂತ ಮಾಡಿರುವಂಥ ವೀಡಿಯೋನೇ ಅಲ್ಲಪ್ಪ ಇದು, ಅದೇನೋ ಗೊತ್ತಿಲ್ಲ. ಡೈಲಿ ರುಟೀನ್ ವ್ಲಾಗ್ ಅಂತ ಮಾಡುವಾಗ ಹಾಗೆಯೇ ಬಂದಿರುವಂಥದ್ದು ಅಂತ ಹೇಳ್ಬೋದು. ಹಾಗೆ.
ಸರಿ, ಈಗ ಅಲ್ಲಿ ನನ್ನ ಮಗಂದು ಒಗಿಲಿಕ್ಕೆ ಹಾಕಿದ್ದೇನೆ, ಅದನ್ನು ಕೂಡ ಹಾಗೇನೆ ಒಣಗಾಕಬೇಕು. ಹಾಗೇನೆ ಒಂದು ಹಗ್ಗ ಕೂಡ ಕಟ್ಟಬೇಕು. ಈಗ ನನ್ನ ಮಗನ ಬಟ್ಟೆಯನ್ನು ಒಣಗಾಕಲಿಕ್ಕೆ ಜಾಗ ಇಲ್ಲ, ಒಂದು ಇದು ಕಟ್ಟಬೇಕು. ಹಾಗೆ ಅಲ್ಲಿ ಸೋಲಾರ್ ಒಳಗಡೆ ಹಾಕ್ಬೋದು, ಫುಲ್ಲು ಬಿಸಿ ಆಗ್ತದೆ, ಅಷ್ಟು ಬಿಸಿಲಿದೆ ಅಲ್ಲ. ಹಾಗೆ ಹಾಗೆ ಒಂದು ಬೇರೆಯೇ ಒಂದು ಹಗ್ಗ ಕಟ್ಟಿ, ಇಂಥದ್ದು ಹಗ್ಗ ತುಂಬ ಇದೆ ನಮ್ಮದು, ಈ ಫಾರ್ಮಿಗೆಲ್ಲ ತಂದಿರುವಂಥದ್ದು. ಚಂದದೊಂದು ಕಟ್ಟುವ ಅಂತ, ನೆರಳಲ್ಲೇ ಒಣಗಲಿ ಅಂತ ಬಟ್ಟೆ. ಇನ್ನೊಂದು ಹಗ್ಗ ಕಟ್ಟುವ ಅಂತ ಬಟ್ಟೆ ಒಣಗಾಕಲಿಕ್ಕೆ. ಹೋಗಿ ಬೆಲ್ಲ ಗುದ್ದಿ ಆಮೇಲೆ ಊಟ ಮಾಡುವ ಅಂತ. ಊಟ ಯಾವಾಗಲೂ ನಮ್ಮದು ಲೇಟ್, ಇವತ್ತು ತಿಂಡಿ ಮಾಡಿದ್ದು ಕೂಡ ಲೇಟು. ಹಾಗಾಗಿ ಸರಿ, ಮತ್ತೆ ಸಿಗ್ತೇನೆ.
ಮಧ್ಯಾಹ್ನ ನಂತರ ಇಲ್ಲಿ ಫಾರ್ಮ್ ಹತ್ರ ಹೋಗಬೇಕಿದ್ರೆ ತುಂಬಾ ಮಂಗಗಳಿದ್ವು ಆಯಿತಾ. ಇಲ್ಲಿಗೆ ಮಂಗಗಳು ಬರುವಂಥದ್ದು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು, ಆದರೆ ಈ ಬಾರಿ ತುಂಬಾ ಮಂಗಗಳು ಬಂದಿದ್ವು. ಇನ್ನು ನಾನು ಓಡ್ಸೋಕ್ಕೆ ಹೋದರೆ ನನಗೇನೆ ಜೋರು ಮಾಡ್ತಾಯಿದ್ವು ಅವು. ಇನ್ನು ಏನೋ ಕೊಡಬೇಕು ಅಂತ ಉಷಾಕ್ಕ ಫಾರ್ಮ್ ಹತ್ರ ಬಂದರು. ಆಗ ಅವರ ಪ್ರೀತಿಯ ಬೆಕ್ಕು ಕೂಡ ಬಂದಿತ್ತು ಆಯಿತಾ. ಇಲ್ಲಿ ಪೀಕ್ಲಾಟಿಕೆ ಆಡ್ತಾ ಇದೆ ಮರದಲ್ಲಿ ಕುತ್ಕೊಂಡು, ಗುಂಡ ಗುಂಡ ಅಂತ ಕರೆದ್ರೆ ಒಮ್ಮೆ ಕೆಳಗೆ ನೋಡೋದು, ಆಮೇಲೆ ಅಲ್ಲೇ ಮಲ್ಕೊಳ್ಳೋದೆಲ್ಲ ಮಾಡ್ತಾಯಿತ್ತು ನೋಡಿ. ಕೊಂಬೆಲ್ಲ ಹೋಗ್ಬಿಟ್ಟು ಈ ರೀತಿ ಮಲ್ಕೊಂಡಿತ್ತು. ನಾನು ಅಲ್ಲಿಂದ ಕರಿತಾ ಇದ್ದೆ. ಅದು ಯಾವಾಗಲೂ ಹಾಗೇನೆ ಅವರ ಹಿಂದೆಯೇ ಸುತ್ತಾನೇ ಇರ್ತದೆ. ಎಲ್ಲಿದ್ರೂ ಅಷ್ಟೇ ಗುಂಡ ಅಂತ ಕರೆದ್ರೆ ಸಾಕು ಓಡೋಡ್ಕೊಂಡು ಬರ್ತದೆ. ಆಚೆ ಈಚೆ ಓಡ್ತಾ ಇರಬೇಕಿದ್ರೆ ಅಷ್ಟೇ, ನಾನು ಫಾರ್ಮಿಂದ ಕರೆದ್ರು ಆ ಕಡೆ ಕಡೆ ನೋಡ್ತಾ ಇರ್ತದೆ. ಆ ರೀತಿಯ ತುಂಬ ಬುದ್ಧಿವಂತ ಬೆಕ್ಕು ಅಂತ ಹೇಳ್ಬೋದು. ನೋಡಿ ಇಲ್ಲಿಂದ ನೋಡ್ತಾ ಇದೆ ಕರೆದ್ರೆ, ನಾನಿಲ್ಲಿ ಗುಂಡ ಅಂತ ಕರೆದ್ರೆ ಸಾಕು ನೋಡಿ ಮ್ಯಾವ್ ಮ್ಯಾವ್ ಅಂತ ಹೇಳ್ತಾ ಇದೆ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.